ಬೆಂಗಳೂರಾಗ ಒಂದು ಎಂಟು ಎಕರೆ
ಎಂಟು ಎಕರೆ
ಎಫ್ I R ನಾ ಏನು ಮಾಡಿಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟಿನಪ್ಪ ಅಷ್ಟೇ.
ಏನೋ F I R
ಏನು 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 ಅದು ಪ್ರಕರಣ?
ಪ್ರಕರಣ ಏನಿರ್ತದೆ ಅದು? ಹಾಂ, ಹೊಲ ಮನೆ ಪ್ರಕರಣ, ಅದೇನು ಮತ್ತೊಬ್ಬರ ಪ್ರಕರಣ
G P A
ಅದೇ ರೀ, ನಿಮ್ದು ನಿಮ್ಮ ಜಮೀನಾಗಿತ್ತು, ಏನಾಗಿದೆ?
ನಿಮ್ಮ ಜಿ ಪಿ ಎ ಪ್ರಕಾಶ್ ಅನ್ನೋರ್ಗೆ ಏನೋ ಮಾಡಿಕೊಟ್ಟಿದ್ರಿ, ಅವ್ರು ಕೊರೋನಾ ಟೈಮ್ನಾಗ ತೀರ್ಕೊಂಡಿದ್ದಾರೆ.
ನೋಡ್ರಿ. ನೋಡ್ರಿ, ಅದು ನನ್ನ ಸ್ವಂತ ವಿಷಯ, ಅದನ್ನೆಲ್ಲ ಕೇಳಕ್ಕೆ ಹೋಗ್ಬಿಡ್ರಿ, ಬಿಟ್ಟು ಬಿಡ್ರಿ. ಕೇಳೋದವ್ರಿಗೆ ಹೇಳ್ತೀನಿ, ನೀವೇ ಕೇಳಕ್ಕೆ ಬರ್ತೀರಿ ಅದನ್ನು.
ಅಲ್ಲ, ಈ ಟೈಮ್ದಾಗ ಎಫ್ I R ಆಗಿದೆ.
ಅಲ್ಲ, ಈ ಟೈಮ್ದಾಗ ಎಫ್ I R ನನ್ನ ಮೇಲೆ ಆಗ್ಯದ ಎಫ್ I R?
ನೀವು ನೀವು
ಅಲ್ರಿ, ನೀವು
ಮತ್ತು
ಮಾಡಿರಲ್ರಿ ಅಲ್ಲ,
ಮಾಡಿದಿರಂತ.
ಅಲ್ಲ ಅಂದ್ರೆ ತಡಿ, ನೀನು ನಿನ್ನ ಮನೆ ಬಂದು ಯಾವ್ಯಾರ ಒಡೆದಂದ್ರೆ ಕೊಡಂಗಿಲ್ಲ ಎಫ್ ಐ ಆರ್. ನೀನು ಮತ್ತು ಹಂಗೆ ಕೊಟ್ಟಿರ್ಬೇಕು ನಾನು, ಆದರೆ ಎಫ್ ಐ ಆರ್ ಆಗಿಲ್ಲ. ನಿಮಗೆ ಸುಳ್ಳು ಕಲ್ಪನೆ ಕೊಟ್ಟಾರ. ಸುಮ್ಮ ಒಂದು ಕ ಒಂದು ಅರ್ಜಿ ಕೊಟ್ಟಿರಪ್ಪ, ನಾನು ನೋಡ್ರಿ ಮತ್ತು ತೊಗೊಂಡ ನನ್ನ ಮನೆ ಅಂತ ಅಷ್ಟೇ. ಎಫ್ ಐ ಆರ್ ಅಂತೂ ಆಗಿಲ್ಲ.
ಅವ್ರು ಬಂಜಾರ
ಈ ಮುಂಜಾನೆನೂ ಹೇಳಿನಿ ಮಾರಾಯ. ನೋಡ್ರಿ, ನಾ ಯಾವತ್ತೂ ಬಂಜಾರ ಸಮಾಜ ಬಿಟ್ಟು ಕೊಟ್ಟಿಲ್ಲ, ಅವ್ರ ಜೊತೆನೇ ಅದೀನಿ, ಅವ್ರಿಗೇನೂ ಅಂದಿಲ್ಲ. ಆದ್ರೆ ಕಾಂಗ್ರೆಸ್ನವರು ಆಮೇಲೆ ನಮ್ಮದೇ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನವ್ರ ಜೋಡಿ ಸೇರಿ ಅವ್ರಿಗೇನೂ ಅಸ್ತ್ರ ಇಲ್ಲ ಕಾಂಗ್ರೆಸ್ನವ್ರಿಗೆ. ಒಟ್ಟು Ramesh Jigajinagi ವಿರುದ್ಧ ಏನ್ರಿ ಹೇಳ್ಬೇಕಂದ್ರೆ ಏನೂ ಸಿಗಲ್ತು. ಅದಕ್ಕೆ ಏನಿರ್ತು ಹುಡುಕ್ಯಾಡೋದಾಗ ಇವ ಹುಚ್ಚು ಹುಡುಗ ಅವ್ರ ಕೈಯಾಗ ಸಿಕ್ಕು ನನಗೂ ಈ ರೀತಿ ಹೇಳಿಸ್ಲಕ್ಕೆ ಮಾಡ್ಯಾನ. ನಾನೇನು ಅವರು ಆ ಬಂಜಾರ ಸಮಾಜದ ವಿರುದ್ಧ ಇಲ್ಲ, ನಾನು ಹುಟ್ಟಿದ್ದೇ ಬಂಜಾರ ಸಮಾಜದ ಮಧ್ಯೆ ಹುಟ್ಟಿನಿ, ಗೊತ್ತದಿಲ್ಲ. ನನ್ನ ತೋಟ ಎಲ್ಲದ, ನನ್ನ ತೋಟ ಎಲ್ಲದ ರೀ?
ಆ ಕಡೆ ಉಸ್ಮಾನ್.
ತಾಂಡೆ ತಾಂಡೆ ಆ ಒಟ್ಟು ಜಮೀನು ತಾಂಡೆದವ್ರದೇ, ಅವ್ರದ್ದೇ.
ಭಾಳ ತ್ವಾ ಭಾಳ ತೋಟ ಅದಾವ್ರಿ ನಿಮ್ಮ, ಎಲ್ಲೆಲ್ಲಿ ಅದಾವ ನಮಗೆ.
ಮ ಹೌದಪ್ಪ, ಇಲ್ಲ ಒಂದೇ ತೋಟ ಅದು, ಅದು ನಾನು ಹೆಂಡತಿ ಮಾಡೋದು, ನಾನಲ್ಲ. ಏನಪ್ಪ,
ನೀವು ಹೇಳಿದ್ರಿ ಯಾರೋ ಒಬ್ರು ಸೇರ್ಕೊಂಡ್ರ ಅಂದ್ರೆ ಅದು ಯಾರದ್ ಗೊತ್ತಾಗಲಿಲ್ಲ.
ಅದು ನಿಮಗೆ ಗೊತ್ತದ, ಅದು ನೀವೇ ಹೇಳ್ರಿ ಸರ್, ನಾ ಇಲ್ಲಿ ಹೇಳೋದಿಲ್ಲ.
ಮತ್ತು ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿ ನಮ್ಮ ಸಮಾಜದ್ದು
ಪ್ರೆಸ್ ಮೀಟ್ ಮಾಡಿದವ್ರು ಯಾರು? ಕಾಂಗ್ರೆಸ್ನವ್ರು ಹೌದು ತಾನೆ? ಹೌದಿಲ್ರಿ? ಹೇಳ್ರಿ ಮತ್ತೆ.
ಅಲ್ಲ, ಅವ್ರು ಬಂಜಾರ ಸಮುದಾಯದ ವತಿಯಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು.
ಅವ್ರು ಬಂಜಾರ ಸಮುದಾಯದ ವತಿಯಿಂದ ಬರ್ತಾರೆ, ನಾನು ಹೇಳೋದು ಬಂಜಾರ ಬಂಜಾರ ಸಮ ಸಮುದಾಯದ ವತಿಯಿಂದೇ ನಾ ಹೇಳಕತ್ತೀನಿ ಈಗ. ಅಲ್ರಿ, ಅವರು ದಡ್ರು, ಅವ್ರಿಗೆ ನೋಡ್ರಿ, ಕಾಂಗ್ರೆಸ್ನವ್ರಿಗೆ ಯಾವ ವಿಷಯ ಇಲ್ಲ, ಅವ್ರಿಗೆ ಲೀಡರೇ ಇಲ್ಲ, ಅಲ್ಲಿ ದೇಶದಾಗೂ ಲೀಡರ್ ಇಲ್ಲ, ಮಣ್ಣಾಗ ಹೊಂಟಾರ. ಅದು ಅಂತೂ ಹೋದಪ್ಪ ನೀನು ಕೊಟ್ಟದ್ದನ್ನ ಹೇಳು ಅಂದಿಟ್ಟು ಒಟ್ಟು ನಮ್ಮ ನೀವು ಕಳಿಸಿರಲ್ಲ ಅವ್ರಿಗೆ.
ಅದು ಕಳ್ಸ್ಯಾರ. ಹಾಂ, ಕಳ್ಸ್ಯಾರ.
ದೇಶದಾಗ ಏನೇನದು ನೋಡಿದ್ರೆ ಪರಿಸ್ಥಿತಿ, ದಲಿತರದ್ದು ಎಷ್ಟದ, ಬ್ಯಾಕ್ವರ್ಡ್ ಕ್ಲಾಸ್ನ ಎಷ್ಟದ, ಎಸ್ ಟಿ ಮಂದಿದು ಎಷ್ಟದ, ಜನರಲ್ ಮಂದಿದು ಎಷ್ಟದ ನೋಡಿರಲ್ಲ. ಎಂ ಪಿಗಳು ಎಷ್ಟು ಜನ ಅದಾರ. ಮತ್ತು ಇವರು ಬ ಬಾರಿಕೆಲ್ಲ ಡಮರಿ ಡಮರಿ ಬಾರಿಸ್ಕೊತ ತಿರ್ಗಾಡಲ್ಲ ಕಾಂಗ್ರೆಸ್ನವರು. ಮತ್ತು ಅಲ್ಯಾಕೆ ಬಂದಿಲ್ಲ ಎಸ್ ಸಿ ಜನ? ಬರೀ ಮೋಸ ಮಾಡೋದು ಮಾಡ್ಯಾರ ಅಷ್ಟೇ, ಅವ್ರೇನು ಉದ್ಧಾರ ಮಾಡಿಲ್ಲ. ಬಡವರು ಬಡವರಾಗೇ ಉರಿಬೇಕು. ಮೋದಿಯವರು ಮಾಡಿದ ಕೆಲಸ ಒಂದೇರ ಮಾಡ್ಯಾರ, ಆಣಿ ಮಾಡಿ ಹೇಳ್ರಿ ನೋಡೋಣ ನೀವೇ. ಮನೆ ತುಂಬ ಕೆಲಸ ಮಾಡ್ಯಾರ ಅಷ್ಟೇ. ಆದ್ರೆ ಅದು ಯಾವುದೋ ಅಭಿವೃದ್ಧಿ ಕೆಲಸ ಆಗಲಿ, ಮತ್ತೊಬ್ಬರಿಗೆ ಚಲೋ ಆಗಲಿ, ಏನೂ ಮಾಡಲಿಲ್ಲ ಅವ್ರ ಜೀವನ.
ಮತ್ತೆ ಏನೋ ಒಂದು ಎಫ್ I R.
ಅಪ್ಪ, ಅವರು ಹೋಗಿ ಹಾಕಬಾರ್ದು ಕಾಂಗ್ರೆಸ್ನವರು ಶಂಕ ಹೊಡೆಯಲ್ರಕ್ಕೆ ಏನಾರೇ ಏನೇನು ಆಗೋದಿಲ್ಲ. ಇಡೀ ಜಿಲ್ಲಾ ತುಂಬ ನಂದು ಎಲ್ಲ ಬಂಜಾರ ಲೀಡ್ರುಗಳದ್ದು ಸಾ ಫೋನ್ಗಳು ಬಂದವ. ಏನು ಬಂದವ ಸಾಹೇಬ್ರ, ನಾವಂತೂ ಅರ್ಧ ಮೊದಲು ಕಾಂಗ್ರೆಸ್ ಮಾಡಿದ್ವು, ಅರ್ಧ ನಿಮ್ಮ ಮಾಡಿದೆವು. ಈ ಸಲ ಅಂತೂ ಒಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡ್ತೇವೆ. ಅಲ್ಲಿ ಓಲೆ ನಮ್ಮ ನಾವೇ ಯಾಕೆ ಮಾಡ್ತಿರೋ ಅಂತಂದ್ರೆ ಏನು ಹೇಳ್ತಾರೆ ಗೊತ್ತಾ ಅವ್ರು? ನೋಡ್ರಿ ಬದ್ಮಾಸರು ಕಾಂಗ್ರೆಸ್ ಜನ ಐದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗೂ ನಮ್ಮ ಬಂಜಾರ ಸಮಾಜದವ್ರು ಕೊಟ್ಟಿಲ್ಲ. ಆದರೆ ಅಟ್ಲೀಸ್ಟ್ ನೀವೇ ಒಂದು ಗುಲ್ಬರ್ಗಾದಾಗ ಕೊಟ್ಟಿರಿ, ಮತ್ತು ನಿಮ್ಮನ್ನು ಬಿಟ್ಟು ನಾವು ಯಾರಿಗೆ ಓಟ್ ಹಾಕೋದು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ನೀವೇನು ಹೇಳ್ತೀರಪ್ಪ?
ಏನು ಹೇಳ್ತೀರಿ ಹೇಳ್ರಿ ನೋಡೋಣ. ಕಾಂಗ್ರೆಸ್ನವ್ರು ಏನು ಹೇಳ್ತಾರೆ ಇದಕ್ಕೆ ಉತ್ತರ? ಅವರು ಯಾರು ಹೇಳ್ಯಾರಲ್ಲ ನೀನು ಅವ್ರು ನಾಚಿಕೆ ನಾ ನಾಚಿಕೆ ಪಟ್ಕೋಬೇಕು ಇದನ್ನೆಲ್ಲ ಕೇಳಿ ಅಷ್ಟೇ. ನಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.